ಹಾಯ್, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಷಯ ಸೇವಿಂಗ್ಸ್ ಸ್ಕೀಮ್ ಬಗ್ಗೆ. ಅಂದರೆ ಪೋಸ್ಟ್ ಆಫೀಸ್ನಲ್ಲಿ ನೀವು ಆರ್ ಡಿ ಕಟ್ಟಿ ಸೇವಿಂಗ್ಸ್ ಮಾಡ್ತಾ ಇರ್ತೀರಾ, ಇಲ್ಲ ಇತ್ತೀಚೆಗೆ ಎಸ್ I P ಸಿಪ್ ಅನ್ನೋ ಮ್ಯೂಚುವಲ್ ಫಂಡಲ್ಲಿ ನೀವು ಇನ್ವೆಸ್ಟ್ ಮಾಡಿ ಸೇವಿಂಗ್ಸ್ ಮಾಡ್ತಾ ಇರ್ತೀರಾ. ಇವೆರಡ್ರದ್ದು ಡಿಫ್ರೆನ್ಸ್ ಏನು, ಯಾವುದು ಒಳ್ಳೆಯದು ಅಥವಾ ಯಾವುದು ಬೆಸ್ಟು ನಾವು ಚಾಯ್ಸ್ ಮಾಡಿ ಇನ್ವೆಸ್ಟ್ ಮಾಡ್ಬೋದು ಅಂತ ನೀವೇನಾದರೂ ಥಿಂಕ್ ಮಾಡ್ತಾ ಇದ್ದರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಎರಡನ್ನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ತಪ್ಪದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆರ್ ಡಿ ಆಗಿರಲಿ ಅಥವಾ ಸಿಪ್ ಆಗಿರಲಿ, ನೀವು ತಿಂಗಳಿಗೊಂದ್ಸಲನಾದರೂ ದುಡ್ಡನ್ನು ಕಟ್ಬೋದು ಅಥವಾ ಮೂರು ತಿಂಗಳಿಗೊಂದ್ಸಲನಾದರೂ ಕಟ್ಟೋ ಥರ ಮಾಡ್ಕೋಬೋದು. ಈ ಎರಡನ್ನೂ ನೀವು ಒಂದು ವರ್ಷ, ಎರಡು ವರ್ಷ ಅಥವಾ ಐದು ವರ್ಷದವರೆಗೂ ನೀವು ಹೂಡಿಕೆ ಮಾಡ್ತಾ ಇರ್ಬೋದು. ಹೆಚ್ಚು ವರ್ಷಗಳು ನೀವು ಹೂಡಿಕೆ ಮಾಡ್ತಾ ಇದ್ದರೆ ನಿಮಗೆ ಬರೋ ಲಾಭ ಜಾಸ್ತಿ ಇರುತ್ತೆ, ಅಂದರೆ ಬಡ್ಡಿ ಜಾಸ್ತಿ ಇರುತ್ತೆ. ಒಂದು ವರ್ಷಕ್ಕೋಸ್ಕರ ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ಬಡ್ಡಿ ಕಡಿಮೆ ಇರುತ್ತೆ, ಆದರೆ ನಿಮಗೆ ಸ್ವಲ್ಪ ಮಟ್ಟಿನ ಲಾಭ ಅಂತೂ ಖಂಡಿತ ನೀವು ಪಡಿಬೋದು. ನೀವು ಪೋಸ್ಟ್ ಆಫೀಸಲ್ಲಿ ಆರ್ ಡಿಯನ್ನು ಕಟ್ತಾ ಇದ್ದರೆ ಈ ವರ್ಷ ಜುಲೈ ಒಂದರಿಂದ ಅದರ ಬಡ್ಡಿ ಪ್ರಮಾಣವನ್ನು ಜಾಸ್ತಿ ಮಾಡಿದ್ದಾರೆ. ಅಂದರೆ ಶೇಕಡ ಸಿಕ್ಸ್ ಪಾಯಿಂಟ್ ಫೈರಷ್ಟು ಈ ಬಡ್ಡಿ ಇದೆ. ಇದ್ರ ಮೊದಲು ಸಿಕ್ಸ್ ಪಾಯಿಂಟ್ ಟೂ ಇತ್ತು, ಈಗ ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ. ಹಾಗೆ ನೀವು ಸಿಪ್ಪಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅದರಲ್ಲಿ ಆರ್ ಡಿಗಿನ್ನ ಹೆಚ್ಚಿನ ಬಡ್ಡಿ ಸಿಗುತ್ತೆ. ಆದರೆ ಸ್ವಲ್ಪ ರಿಸ್ಕ್ ತೊಗೊಳ್ಬೇಕಾಗುತ್ತೆ. ಯಾಕಂದರೆ ಮಾರ್ಕೆಟ್ನ ವ್ಯಾಲ್ಯೂ ಹೇಗಿರುತ್ತೆ ಅದ್ರ ಮೇಲೆ ನಿಮಗೆ ಬಡ್ಡಿ ನಿರ್ಧಾರ ಆಗುತ್ತೆ. ಅದು ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು, ಗ್ಯಾರಂಟಿ ಇರಲ್ಲ. ಆದರೆ ಪೋಸ್ಟ್ ಆಫೀಸ್ನಲ್ಲಿ ಕಟ್ಟೋ ಆರ್ ಡಿಯಲ್ಲಿ ನಿಮಗೆ ಇಷ್ಟು ಪರ್ಸೆಂಟೇಜ್ ಗ್ಯಾರಂಟಿ ನಿಮಗೆ ಇದ್ದೇ ಇರುತ್ತೆ. ಆದರೆ ಸಿಪ್ ಹಾಗಾಗಲ್ಲ. ಅದು ಮಾರ್ಕೆಟ್ ವ್ಯಾಲ್ಯೂ ಹೇಗೆ ಹೆಚ್ಚಾದರೆ ಹೆಚ್ಚಾಗಿರುತ್ತೆ, ಡೌನ್ ಆದರೆ ತುಂಬಾ ಕಡಿಮೆ ಬರಬಹುದು. ಯೋಚನೆ ಮಾಡಿ ನೀವೇ ಡಿಸೈಡ್ ಮಾಡಬೇಕು. ಉದಾಹರಣೆಗೆ ನೀವು ಪೋಸ್ಟ್ ಆಫೀಸ್ನಲ್ಲಿ ಐದು ಸಾವಿರ ಆರ್ ಡಿಯನ್ನು ನೀವು ಕಟ್ತಾ ಇದ್ದರೆ, ಆದ್ದರಿಂದ ನೀವು ವರ್ಷದಲ್ಲಿ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಪ್ಲ ಪ್ಲಸ್ ಐದು ವರ್ಷದಲ್ಲಿ ಮೂರು ಲಕ್ಷ ಹೂಡಿಕೆ ಮಾಡಿರ್ತೀರ, ನೀವು ಇನ್ವೆಸ್ಟ್ ಮಾಡಿರ್ತೀರ. ಸಿಕ್ಸ್ ಪಾಯಿಂಟ್ ಫೈವ್ ಅಂದರೆ ಈ ಆರು ಪಾಯಿಂಟ್ ಐದರ ಬಡ್ಡಿಯ ಪ್ರಕಾರ ನೀವು ಒಟ್ಟು ಐವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೇಳು ರೂಪಾಯಿ ಬಡ್ಡಿಯನ್ನು ಪಡಿತೀರ. ಅದೇ ಸಮಯದಲ್ಲಿ ನೀವು ಮುಕ್ತಾಯ ಅಂದರೆ ನೀವು ಇನ್ನೇನು ಇನ್ವೆಸ್ಟ್ ಮಾಡಿರೋ ಸಾಕು, ನಾವು ವಾಪಸ್ ನಮ್ಮ ಅಮೌಂಟ್ ನೀವು ತೊಗೊಳ್ತಾ ಇದ್ದೀರಾ ಅಂತ ಅಂದರೆ ಐದು ವರ್ಷಕ್ಕೆ ಮೂರು ಲಕ್ಷದ ಐವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೇಳು ರೂಪಾಯಿಗಳನ್ನು ನೀವು ಪಡಿತೀರ. ಅದೇ ಆರ್ ಡಿ ಥರ ನೀವು ಸಿಪ್ಪಲ್ಲಿ ಅಂದರೆ ಮ್ಯೂಚುವಲ್ ಫಂಡ್ನಲ್ಲಿ ತಿಂಗಳಿಗೆ ಐದು ಸಾವಿರ ಹೂಡಿಕೆ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಇದು ನೀವು ಆರ್ ಡಿ ಹೇಗೆ ಕಟ್ತೀರಾ ಅದೇ ಥರ ಕಟ್ತಾ ಬರೋವಂಥ ಅಮೌಂಟು. ಇದರಲ್ಲಿ ಬಡ್ಡಿ ಎಷ್ಟಿರುತ್ತೆ ಅಂದರೆ ಟ್ವೆಲ್ ಪರ್ಸೆಂಟ್ ಇರುತ್ತೆ. ಈ ಸಮಯದಲ್ಲಿ ಅಂದರೆ ನೀವು ಐದು ವರ್ಷಕ್ಕೆ ಐದು ಸಾವಿರ ಕಟ್ತಾ ಮೂರು ಲಕ್ಷ ಹೂಡಿಕೆ ಮಾಡಿರ್ತೀರ. ಇದರ ಬಡ್ಡಿ ಪ್ರಕಾರ ಐದು ವರ್ಷಕ್ಕೆ ನಿಮಗೆ ಬಡ್ಡಿನೇ ಒಂದು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರ ಮೂವತ್ತೆರಡು ರೂಪಾಯಿ ಸಿಗುತ್ತೆ. ಐದು ವರ್ಷ ನಂತರ ನಿಮಗೆ ಸಿಗುವಂಥ ಒಟ್ಟು ಅಮೌಂಟು ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರ ಮೂವತ್ತೆರಡು ನಿಮಗೆ ಸಿಗುತ್ತೆ.
ಸಿಪ್ನಲ್ಲಿ ತುಂಬ ಹೆಚ್ಚು ನೀವು ಬಡ್ಡಿಯನ್ನು ಪಡಿತೀರಾ, ಅಂದರೆ ಆರ್ ಡಿಗಿನ್ನ ಡಬಲ್ ಅಮೌಂಟ್ ನಿಮಗೆ ಸಿಗುತ್ತೆ. ಆದರೆ ನಿಮಗೆ ಬರೋ ಅಂಥ ಲಾಭ ಟೋಟಲಿ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹಾಗೆ ನಿಮ್ಮ ಅದೃಷ್ಟದ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಆರ್ ಡಿನಲ್ಲಿ ನೀವು ಒಂದು ಸಲ ದುಡ್ಡನ್ನು ಕಟ್ಟೋಕ್ಕೆ ಪ್ರಾರಂಭ ಮಾಡಿದ್ರಿ ಅಂತಂದರೆ ನಿಮಗೆ ಬೇಕಾದಾಗ ಅದನ್ನು ವಾಪಸ್ ತೊಗೊಳಕ್ಕಾಗಲ್ಲ. ಮಿನಿಮಮ್ ಮೂರು ವರ್ಷ ನೀವು ಕಟ್ಟಲೇಬೇಕು, ಅದಾದಮೇಲೆ ನೀವು ಅಮೌಂಟ್ನ ತೊಗೊಳಕ್ಕಾಗೋದು. ಈಗ ಒಂದು ವರ್ಷಕ್ಕೆ ನೀವು ಕಟ್ತಾ ಇದ್ದೀರಾ ಅಂದರೆ ಪೂರ್ತಿ ಒಂದು ವರ್ಷ ನೀವು ಅಮೌಂಟ್ನ ಕಟ್ಟಲೇಬೇಕು, ಆಮೇಲೆ ನಿಮಗೆ ಬಡ್ಡಿಯ ಲಾಭ ಬರೋದು. ಸಿಪ್ನಲ್ಲೂ ಕೂಡ ಹಾಗೆ ಐದು ವರ್ಷ ನಿಮಗೆ ಹೂಡಿಕೆ ಮಾಡೋಕ್ಕಾಗ್ತಾ ಇಲ್ಲ, ಇನ್ವೆಸ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದರೆ ನೀವು ಯಾವಾಗ ಬೇಕಾದರೂ ಅಮೌಂಟ್ನ ಹಿಂಪಡಿಬೋದು. ಆರ್ ಡಿ ಮತ್ತು ಸಿಪ್ ಹೇಗೆ ಇನ್ವೆಸ್ಟ್ ಮಾಡೋದು, ಎಷ್ಟು ವರ್ಷ ನೀವು ಇನ್ವೆಸ್ಟ್ ಮಾಡ್ಬೋದು, ಬಡ್ಡಿ ಎಷ್ಟಿರುತ್ತೆ, ಇನ್ನು ಇದೆಲ್ಲ ವಿಷಯನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದೆಲ್ಲ ಖಂಡಿತ ನಿಮಗೆ ಉಪಯೋಗಕ್ಕೆ ಬಂದಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ, ನನಗೆ ಸಪೋರ್ಟ್ ಮಾಡಿ, ನಿಮ್ಮ ನನ್ನ ವೀಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ
ಮರಗಿಡಗಳನ್ನು ಕಾಪಾಡೋಣ, ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.